ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಆಶೀರ್ವಾದ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಆಯ್ತು ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ನಾವೀಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. 9742355574, 9742355574 ಈ ನಂಬರ್ಗೆ ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾಗಿ ಕಣ್ಣು ದೃಷ್ಟಿ ಬಗ್ಗೆ ಮಾತಾಡೋಣ. ವಿಶೇಷವಾಗಿ ಕಣ್ಣು ದೃಷ್ಟಿಯಿಂದ ಏನಾಗುತ್ತಪ್ಪ ಅಂದರೆ, ಮನೇಲಿ ಅನೇಕ ರೀತಿಯ ಸಮಸ್ಯೆಗಳು ಕಾಡ್ತವೆ. ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಅಥವಾ ದುಡ್ಡಿನ ಸಮಸ್ಯೆ ಆಗಿರ್ಬೋದು, ಅಥವಾ ಮನೆಯಲ್ಲಿ ಮಕ್ಕಳ ಆರೋಗ್ಯದಲ್ಲಾಗಿರ್ಬೋದು, ಅಥವಾ ನಿಮ್ಮ ಸತಿಪತಿ ಮಧ್ಯದಲ್ಲಿ ಗಲಾಟೆಗಳಾಗಿರ್ಬೋದು. ಈ ಥರ ಅನೇಕ ರೀತಿಯ ಸಮಸ್ಯೆಗಳು ಕಣ್ಣು ದೃಷ್ಟಿಯಿಂದ ಕಾಡ್ತಾ ಇರುತ್ತೆ. ಹಾಗಾಗಿ ವಿಶೇಷವಾಗಿ ಇವತ್ತೊಂದು ತುಪ್ಪ ಮತ್ತು ವೀಳ್ಯದೆಲೆಯಿಂದ ಈ ಒಂದು ವಿಶೇಷವಾದ ರೆಮಿಡಿನ ಮಾಡ್ಕೊಳೋದ್ರಿಂದ ನಿಮ್ಗೆ ಯಾವುದೇ ರೀತಿಯ ಕಣ್ಣು ದೃಷ್ಟಿ ಇರಲಿ, ಅಥವಾ ಯಾರೇ ನಿಮ್ಮ ಮೇಲೆ ಕಣ್ಣು ದೃಷ್ಟಿ ಹಾಕಿರಲಿ, ಅಥವಾ ನಿಮ್ಗೆ ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಇರಲಿ, ಈ ಒಂದು ವಿಶೇಷವಾಗಿ ವೀಳ್ಯದೆಲೆ ಮೂಲಕ ಯಾವ ರೀತಿ ತೆಗೆಯೋದಂತ ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತೋದು ಮರಿಬೇಡಿ. ಆದಷ್ಟು ವೀಡಿಯೋನ ಶೇರ್ ಮಾಡಿ, ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ಕೇಳ್ಕೊಂತ ಬನ್ನಿ. ಇವತ್ತಿನ ವಿಶೇಷವಾದ ಈ ಸಣ್ಣ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಆಯುರ ಆರೋಗ್ಯ ಐಶ್ವರ್ಯ ಇಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಬನ್ನಿ. ಇವತ್ತಿನ ವಿಶೇಷವಾಗಿ ಏನು ಮಾಡಬೇಕಪ್ಪ ಅಂದರೆ, ನೀವು ಒಂದು 10 ವೀಳ್ಯದೆಲೆ ತಗೊಂಡು, ವಿಶೇಷವಾಗಿ 10 ವೀಳ್ಯದೆಲೆ ತಗೊಂಡು ನೀವು 10 ವೀಳ್ಯದೆಲೆಯಲ್ಲಿ 10 ವೀಳ್ಯದೆಲೆ ತೊಗೊಂಡೋಗಿ ಆಂಜನೇಯ ದೇವಸ್ಥಾನದಲ್ಲಿ ಇಟ್ಬಿಟ್ಟು ಅದರಲ್ಲಿ ಒಂದು ವೀಳ್ಯದೆಲೆನ ಮನೆಗೆ ತರಬೇಕಾಗತ್ತೆ, ಒಂದು ವೀಳ್ಯದೆಲೆನ ವಾಪಸ್ ತರಬೇಕಾಗತ್ತೆ. ತೊಗೊಂಬಂದು ವಿಶೇಷವಾಗಿ ಪ್ರತಿಯೊಬ್ಬರು ಮಾಡ್ಕೊಳ್ಳಿ. ಯಾಕಂದರೆ ಕಣ್ಣು ದೃಷ್ಟಿ ತುಂಬ ತುಂಬ ಕೆಟ್ಟದಿರೋದ್ರಿಂದ ನಿಮ್ದು ಏನೇ ಹಣಕಾಸು ಸಮಸ್ಯೆ ಇರಲಿ ಇದಿರಲಿ ತುಂಬ ಹತ್ತಿರದಲ್ಲೇ ಎಲ್ಲ ಕ್ಲಿಯರ್ ಆಗ್ತದೆ. ಹಾಗಾಗಿ ವಿಶೇಷವಾಗಿ ಎಲೆ ತೊಗೊಂಬಂದು ದೇವಸ್ಥಾನದಿಂದ ಇದನ್ನು ನೀವು ಪ್ರತಿದಿನ ಮಾಡ್ಕೊಬೋದು. ಅದರಲ್ಲೂ ಶನಿವಾರ ಮಾಡಿದ್ರೆ ತುಂಬ ಉತ್ತಮವಾಗಿರ್ತದೆ. ಸ್ವಲ್ಪ ತುಪ್ಪ ಹಾಕಿ ಇದಕ್ಕೆ ನೋಡಿ, ಈ ಥರ ತುಪ್ಪ ಸವರ್ಬಿಟ್ಟು ಕೇಳ್ಕೊಂಡು ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಇದಕ್ಕೆ ವಿಶೇಷವಾಗಿ ತುಪ್ಪ ಸವರ್ಬಿಡಿ. ನಾವು ಮಾಡೋಂಥ ರೆಮಿಡೀಸ್ ಆಗಲಿ, ವಶೀಕರಣ ಆಗಲಿ ಮನೇಲಿ ಸಿಗೋದಾಗಿರುತ್ತೆ, ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ. ನೋಡಿ, ಈ ಥರ ವಿಶೇಷವಾಗಿ ತುಪ್ಪ ಸವರ್ಬಿಟ್ಟು ಈ ದೇವಸ್ಥಾನದಲ್ಲಿ ತಂದಿರೋಂಥ ಎಲೆನ ಏನು ಮಾಡಬೇಕಪ್ಪ ಅಂದರೆ, ಒಂದು ದೀಪ ತಗೊಳ್ಳಿ. ದೀಪ ತಗೊಂಡು ನೋಡಿ, ಈ ಥರ ದೀಪನ ಇಟ್ಕೊಂಡು ಇದಕ್ಕೆ ತುಪ್ಪ ಸವರಿದ್ದೀವಿ. ನೋಡಿ, ಇದನ್ನ ಏನು ಮಾಡಬೇಕಪ್ಪ ಅಂದರೆ, ನೀವು ಪ್ರತಿದಿನ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಮಾಡ್ಕೊಂಡು ಹೋಗ್ಬೋದು. ನೋಡಿ, ಇದನ್ನ ಪೂರ್ತಿ ಸುಟ್ಟುಬಿಡಿ.
ನೋಡಿ, ಈ ಥರ ವಿಶೇಷವಾಗಿ ಪ್ರತಿದಿನ ಒಬ್ಬ ಮಾಡ್ಕೊಳ್ಳಿ. ನೋಡಿ, ದೃಷ್ಟಿ ನೋಡಿ ಈ ಥರ. ಏನು ಮಾಡಬೇಕಂತ ಸುಟ್ಟ ಮೇಲೆ ನಾನು ಹೇಳ್ತೀನಿ ಏನು ಮಾಡಬೇಕಂತ. ಈ ಥರ ಸುಟ್ಟ ಮೇಲೆ ಏನು ಮಾಡಬೇಕಪ್ಪ ಅಂದರೆ, ಇದನ್ನು ಸ್ವಲ್ಪ ತಗೊಂಡು ಸ್ವಲ್ಪ ಆದ್ಮೇಲೆ ಇದನ್ನು ನೀವು ಪ್ರತಿದಿನ ಮನೆಗೆ ಹೋಗ್ಬೇಕಾದ್ರೆ ಅಥವಾ ಕೆಲಸಕ್ಕೆ ಹೋಗ್ಬೇಕಾದ್ರೆ ಹಣೆಯಲ್ಲಿ ಬೊಟ್ಟಿಟ್ಕೊಂಡು ಹೋಗಿ, ಅಥವಾ ನಿಮ್ಗೆ ಯಾರಾದರೂ ಮನೆಯಿಂದ ಹೊರಗಡೆ ಹೋಗ್ತೈತೆ ಅವ್ರಿಗೂ ಕೂಡ ಇದೊಂದು ವಿಶೇಷವಾಗಿ ಒಂದು ಬಟ್ಟೆ ಇಟ್ಟು ಕಳಿಸಿ ನೋಡಿ. ಅವ್ರಿಗೆ ಯಾವುದೇ ದೃಷ್ಟಿ ಇರಲಿ ಇದಿರಲಿ ಸ್ವಲ್ಪ ದಿನದಲ್ಲೇ ಕ್ಲಿಯರ್ ಆಗಿ ಅವ್ರಿಗೆ ಆದಷ್ಟು ಬೇಗ ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್.